ಸರ್, ಇದು ನಿರ್ಲಕ್ಷ್ಯ ಅಂತ ಹೇಳೋದಕ್ಕಿಂತ ನಾನು ಇವ್ರಿಗೆ ಬೇಜವಾಬ್ದಾರಿ ಅಥವಾ ಏನೋ ತಾತ್ಸಾರ ಅನ್ಸುತ್ತೆ. ಬಹುಶಃ ಸೈನಿಕರು ಅಂತಂದ್ರೆ ಬೆಲೆ ಇಲ್ಲ ಅಂತ ಅನಿಸ್ತಾ ಇದೆ.
ಕತ್ತಲಲ್ಲಿ ಕುಳಿತ ಮಾಜಿ ಅಂಗವಿಕಲ ಯೋಧ ಕುಟುಂಬ ಸಮೇತ ತಾಲೂಕು ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ನಡೆಸಿದ್ದು, ಕಂದಾಯ ಸಚಿವರೇ, ಇದು ನೀವು ನೋಡಲೇಬೇಕಾದಂತಹ ಸುದ್ದಿ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಧರಣಿಯನ್ನು ನಡೆಸಿದ್ದು, ಗೌರಿಬಿದನೂರಿನಲ್ಲಿ ನಡೆದ ಸಚಿವರ ಕಾರ್ಯಕ್ರಮಕ್ಕೆ ಮಾತ್ರ ಜಿಲ್ಲಾಧಿಕಾರಿಗಳು ಹೋಗೋಕ್ಕಾಗತ್ತೆ, ಆದರೆ ಚಿಂತಾಮಣಿಯಲ್ಲಿ ಮಾಜಿ ಯೋಧನ ಅಳಲು ಕೇಳೋಕ್ಕಾಗಲ್ವಾ? ನಾಳೆ ಯಾವುದೇ ಅಧಿಕಾರಿಗಳು ಬಾರದಿದ್ರೆ ಉಗ್ರ ಹೋರಾಟ ಅಂತ ವಕೀಲ್ ನೀಲಿ ಮಂಜುನಾಥ್ ಎಚ್ಚರಿಕೆಯನ್ನು ಕೊಟ್ಟಿದ್ದು, ಲಂಚ ಕೊಟ್ಟಿಲ್ಲ ಅಂತ ಜಮೀನು ಮಂಜೂರು ಮಾಡದ ಅಧಿಕಾರಿಗಳ ವಿರುದ್ಧ ಪತ್ನಿ ಮತ್ತು ಮಕ್ಕಳ ಸಮೇತ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನ ಮಾಜಿ ಯೋಧ ಮಾಡ್ತಿದ್ದಾರೆ.
ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮ ದೇಶ ಹೆಮ್ಮೆ ಪಡುವಂತ ದಿನ. ಕಾರಣ ಏನಂತಂದ್ರೆ, ಕಾರ್ಗಿಲ್ ಯುದ್ಧ ಆಗಿ ಸುಮಾರು 26 ವರ್ಷ ಆಗಿದೆ. ಇವತ್ತು ವಿಜಯ್ ದಿವಸ್ ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ಎಲ್ಲರೂ ನಾವು ಆಚರಿಸ್ತಾ ಇದ್ದೀವಿ ದೇಶದಾದ್ಯಂತ. ಆದರೆ ನಮ್ಮ ಚಿಂತಾಮಣಿಯಲ್ಲಿ ನಾವು ವಿಜಯ್ ದಿವಸ್ ಆಚರಣೆ ಮಾಡೋದಕ್ಕೆ ಮಾಡಬೇಕಾ ಬೇಡವಾ ಅನ್ನುವಂಥ ಪರಿಸ್ಥಿತಿ ಆಗಿದೆ ಇಲ್ಲಿ. ಕಾರಣ ಏನಂತಂದ್ರೆ, ನಮ್ಮ ಚಿಂತಾಮಣಿಯ ರಾಯಪಲ್ಲಿ ಗ್ರಾಮಕ್ಕೆ ಸೇರಿರುವಂತಹ ಶಿವಾನಂದ ರೆಡ್ಡಿ ಅನ್ನುವಂಥ ಒಬ್ಬ ಯೋಧ, ನಿವೃತ್ತ ಯೋಧ, ಆ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಪೂಂಚ್ ಕ್ಷೇತ್ರದಲ್ಲಿ ಆ ಯುದ್ಧದಲ್ಲಿ ಭಾಗವಹಿಸಿದಾಗ ಅವರಿಗೆ ಗಾಯ ಆಗಿ ತನ್ನ ಕಾಲನ್ನು ಸಹ ಕಳ್ಕೊಂತಾರೆ. ಅದಾದ ನಂತರ ಅಂಗವಿಕಲರಾಗಿದ್ದರಿಂದ 2004ರಲ್ಲಿ ಅವರು ಆ ಸೇನೆಯಿಂದ ನಿವೃತ್ತಿಯನ್ನು ಸಹ ಪಡಿತಾರೆ. ನಿವೃತ್ತಿಯನ್ನು ಪಡೆದ ನಂತರ ಸರ್ಕಾರ ಸೈನಿಕರ ಕೋಟಾ ಅಲ್ಲಿ ಅವರಿಗೊಂದು ಆ ವ್ಯವಸಾಯವನ್ನು ಮಾಡ್ಕೊಳ್ಳಿಕ್ಕೆ ಜಮೀನನ್ನ ಮಂಜೂರು ಮಾಡಬೇಕು ಅಂತ ಸಹ ಅವ್ರಿಗೆ ಹೇಳಿರುತ್ತೆ. ಸುಮಾರು 20 ವರ್ಷಗಳಿಂದ ಶಿವಾನಂದ ರೆಡ್ಡಿಯವರು ಜಮೀನು ಬೇಕು ಅಂತ ಹೇಳಿ ಸಾಕಷ್ಟು ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಗಳಿಗೆ ಅರ್ಜಿಗಳನ್ನ ಸಲ್ಲಿಸಿರ್ತಾರೆ. ಆದರೆ ಇದುವರೆಗೂ ಯಾವುದೇ ರೀತಿ ಪ್ರಯೋಜನ ಆಗಿರೋದಿಲ್ಲ. ಈ ಮಧ್ಯೆ ಕೆಲವು ವ್ಯಕ್ತಿಗಳು, ಈ ಇಲಾಖೆಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅಥವಾ ಆ ಇಲಾಖೆಯ ಜೊತೆಯಲ್ಲಿ ನಂಟನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಸುಮಾರು 10 ಲಕ್ಷ ರೂಪಾಯಿನ ಲಂಚದ ಬೇಡಿಕೆ ನೀಡ್ತಾರೆ. ಒಬ್ಬ ಸೈನಿಕನಿಗೆ ತಾನು ಮಾಡಿರುವಂತಹ ತ್ಯಾಗಕ್ಕೆ, ದೇಶ ಸೇವೆಗೆ ಇಲ್ಲಿ ಚಿಂತಾಮಣಿಯಲ್ಲಿ 10 ಲಕ್ಷ ರೂಪಾಯಿಗಳ ಲಂಚವನ್ನ ಬೇಡಿಕೆಯಾಗಿಡ್ತಾರೆ. ಇದನ್ನ ಯಾವ ರೀತಿ ಒಬ್ಬ ಸೈನಿಕ ಕೊಡಕ್ಕಾಗತ್ತೆ ಹೇಳಿ? ತನ್ನ ಪ್ರಾಣವನ್ನ ಏನು ಮುಡಿಪು ದೇಶಕ್ಕೆ ಮುಡುಪಾಗಿಟ್ಟು ಆ ಪಾಕಿಸ್ತಾನದ ಜೊತೆಯಲ್ಲಿ ಹೋರಾಟ ಮಾಡಿ ಜೀವವನ್ನ ಉಳಿಸಿಕೊಂಡು ದೇಶಕ್ಕೆ ಬಂದು ಇಲ್ಲಿ ಜೀವನವನ್ನು ಮಾಡಬೇಕು ಅಂತ, ಜೀವನ ಕಟ್ಕೋಬೇಕು ಅಂತ ಕನಸನ್ನ ಹೊತ್ಕೊಂಡು ಬಂದಂತ ಒಬ್ಬ ಸೈನಿಕ ಯಾವ ರೀತಿ ಅವ್ರಿಗೆ 10 ಲಕ್ಷ ಕೊಡಕ್ಕಾಗತ್ತೆ? ಅಲ್ಲೇ ಅವ್ರಿಗೆ ಹೆದರಿಲ್ಲ, ಇಲ್ಲಿರುವಂತ ಪುಡಾರಿಗಳು ಹೆದರಕ್ಕಾಗತ್ತೆ ಒಬ್ಬ ಸೈನಿಕ? ಹಾಗಾಗಿ ಸೈನಿಕ ಆಗಿರುವಂತಹ ನಮ್ಮ ಶಿವಾನಂದ ರೆಡ್ಡಿ ಅವರು ದಿಟ್ಟ ಹೋರಾಟ ಮಾಡ್ತಾ ಲೋಕಾಯುಕ್ತಕ್ಕೆ ಒಂದು ದೂರನ್ನು ನೀಡ್ತಾರೆ. ಆ ದೂರನ್ನು ನೀಡಿದ ನಂತರ ಆ ಲೋಕಾಯುಕ್ತ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಯಾರ್ಯಾರು ಇದರ ಒಂದು ಬೇಡಿಕೆಯನ್ನು ನೀಡ್ತಾರೆ ಆ 3 ವ್ಯಕ್ತಿಗಳನ್ನ ಅವರು ಅರೆಸ್ಟ್ ಮಾಡ್ತಾರೆ, ಜೈಲಿಗೂ ಸಹ ಅಟ್ಟಿಸ್ತಾರೆ. ಇಲ್ಲೂ ಸಹ ಶಿವಾನಂದ ರೆಡ್ಡಿ ಅವರು ಹೋರಾಟವನ್ನು ಮುಂದುವರಿಸ್ತಾರೆ. ಆದ್ರೆ ಬಹುಶಃ ಆ ಕೆಲಸವನ್ನ ಮಾಡಿದ್ರಿಂದ ಆ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರ ಮೇಲೆ ದ್ವೇಷವನ್ನು ಕಟ್ಕೊಂಡಿದಾರೋ ಅಥವಾ ಈತನಿಗೆ ಆ ಜಮೀನನ್ನು ಕೊಡ್ಲೇಬಾರದು, ಜೀವನವನ್ನು ಕಟ್ಕೊಳಕ್ಕೆ ನಾವು ರೂಪಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಲೇಬಾರದು ಅಂತ ಒಂದು ವಿಚಾರದಲ್ಲಿ ಏನೋ ಅವರು ಪಣ ತೊಟ್ಟಿರುವಂತ ರೀತಿಯಲ್ಲಿ ಕಾಣ್ತಾ ಇದೆ. ಇವತ್ತಿನವರೆಗೂ ಸಹ ಅವರಿಗೆ ಶಿವಾನಂದ ರೆಡ್ಡಿ ಅವರಿಗೆ ಜಮೀನನ್ನು ಸಹ ನೀಡಿರುವುದಿಲ್ಲ. ಇಲ್ಲದ ಸಲ್ಲದ ಯಾವುದೋ ಒಂದು ಸಬೂಬುಗಳನ್ನು ಹೇಳ್ಕೊಂಡು ತಳ್ಕೊಂತಾ ಬರ್ತಾ ಇದ್ದಾರೆ, ಮುಂದಕ್ಕೆ ತಳ್ಕೊಂತಾ ಬರ್ತಾ ಇದ್ದಾರೆ. ಆಯ್ತು, ಅವ್ರಿಗೂ ವಯಸ್ಸಾಯ್ತು, ಇನ್ನು ಎಷ್ಟು ವರ್ಷ ಇನ್ನು ವ್ಯವಸಾಯ ಮಾಡೋಕ್ಕಾದ್ರೂ ಶಕ್ತಿ ಬೇಕಲ್ವಾ? ಆದ್ರೂ ಸಹ ಹೋರಾಟ ಮಾಡ್ತಾ ಇದ್ದಾರೆ. ನೋಡಿ, ಇವತ್ತಿನ ದಿನ ವಿಜಯ್ ದಿವಸ್ ದಿನ ಶಿವಾನಂದ ರೆಡ್ಡಿ ಅವರು ಉಪವಾಸ ಸತ್ಯಾಗ್ರಹವನ್ನ ಈ ಚಿಂತಾಮಣಿಯ ತಾಲೂಕು ಕಚೇರಿ ಮುಂದೆ ತನ್ನ ಪರಿವಾರ ಸಮೇತ ಬಂದು ಇಲ್ಲಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ನಾವು ಯೋಚನೆ ಮಾಡಬೇಕಾಗಿರುವಂತ ವಿಚಾರ. ಪ್ರಬುದ್ಧರಾಗಿರುವಂತಹ ನಾಗರಿಕರು ಈ ಒಂದು ಸಮಾಜದಲ್ಲಿ ಒಬ್ಬ ಸೈನಿಕನಿಗೆ ಯಾವ ರೀತಿ ಮರ್ಯಾದೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾಗರಿಕರು ಯೋಚನೆ ಮಾಡಬೇಕಾಗುತ್ತೆ. ಅದರಲ್ಲೂ ಸಂಬಂಧಪಟ್ಟ ಇಲಾಖೆಯವರ ಬಗ್ಗೆ, ಇಲಾಖೆಯವರು ಎಷ್ಟು ತಾತ್ಸಾರ ಮನೋಭಾವದಿಂದ ಇದ್ದಾರೆ ಅದನ್ನ ದಯವಿಟ್ಟು ತಾವು ಗಮನಿಸಬೇಕಾಗತ್ತೆ. ಇದು ಅಕ್ಷಮ್ಯ ಅಪರಾಧ, ಅಕ್ಷಮ್ಯ ಅಪರಾಧ ರೀ. ಸೈನಿಕರು ಅಲ್ಲಿ ಗಡಿ ಕಾಯ್ಲಿಲ್ಲ ಅಂದ್ರೆ ನೀವಿಲ್ಲಿ ಸಂಪಾದನೆ ಮಾಡಿ ಏನ್ ಲಂಚ ಗಿಂಚ ಅಂತ ಹೇಳ್ಕೊಂಡು ಎತ್ಕೊಂಡು ಹೋಗ್ತಾ ಇರಲ್ಲ, ಅದನ್ನು ಸಹ ತಾವು ಎತ್ತಿಟ್ಕೊಳಕ್ಕೆ ನಿಮ್ ಕೈಲಿ ಆಗೋದಿಲ್ರಿ. ಶತ್ರುಗಳು ಯಾವತ್ತೂ ಬಂದು ಹೊಡ್ಕೊಂಡು ಹೋಗ್ಬಿಡ್ತಾರೆ. ಇಷ್ಟು ಕೂಡ ಜ್ಞಾನ ಬೇಡವಾ? ಒಬ್ಬ ರೈತ, ಒಬ್ಬ ಸೈನಿಕ ಈ ದೇಶದ ಬೆನ್ನೆಲುಬು. ಇವರಿಬ್ಬರನ್ನೂ ಸಹ ನಾವು ಕಾಪಾಡಬೇಕಾಗಿರುವಂತದ್ದು ನಮ್ಮೆಲ್ಲರ ಕರ್ತವ್ಯ. ಯಾರು ಈ ಅಧಿಕಾರದಲ್ಲಿ ಕೂತ್ಕೊಂಡಿದ್ದಾರೆ, ಯಾರು ತಹಸೀಲ್ದಾರ್ ಆಗಿರ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು, ಅಥವಾ ಸಂಬಂಧಪಟ್ಟ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, MLAಗಳಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಎಲ್ಲರ ಪ್ರಮುಖ ಕರ್ತವ್ಯ ನಾವು ಸೈನಿಕರಿಗೆ ಮತ್ತು ರೈತರಿಗೆ ಆದ್ಯತೆಯನ್ನು ನೀಡಬೇಕಾಗಿರೋದು. ಪ್ರಪ್ರಥಮವಾಗಿ ಅದನ್ನು ಕಲಿಬೇಕಾಗತ್ತೆ. ಬಹುಶಃ ನಮ್ಮ ಮಾನವೀಯ ಮೌಲ್ಯಗಳನ್ನ ಎಲ್ಲ ಮರ್ತೋಗ್ತಾ ಇದ್ದೀರಿ ಅನ್ಸುತ್ತೆ ಅಧಿಕಾರಿಗಳು. ದಯವಿಟ್ಟು ಅಧಿಕಾರಿಗಳೇ, ಇನ್ಮೇಲಾದ್ರೂ ಕಣ್ತೆಗಿರಿ, ಕಣ್ತೆಗೆದು ನೋಡಿ, ಮಾಡಿರುವಂತ ತಪ್ಪುಗಳು ಬೇಡ, ಆಗುವಂತ ಒಳ್ಳೇದನ್ನ ಏನಾದ್ರೂ ಇತ್ತು ಅಂದ್ರೆ ಅದನ್ನ ಮಾಡಿ ಅವ್ರ ಹೋರಾಟಕ್ಕೆ ತಾವು ಈ ಒಂದು ನಾಂದಿಯನ್ನ ಹಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಇನ್ಮೇಲಾದ್ರೂ ಇಂಥ ಒಂದು ವಿಪರ್ಯಾಸವಾಗಿರುವಂತಹ ಸಂಗತಿಗಳು ನಮ್ಮ ತಾಲೂಕಿನಲ್ಲಿ ನಡೀದೇ ಇರುವಂತ ರೀತಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಪ್ಲಸ್ MLAಗಳಿರ್ಬೋದು ಅಥವಾ ರಾಜಕೀಯ ವ್ಯಕ್ತಿಗಳಿರ್ಬೋದು, ದಯವಿಟ್ಟು ಈ ಒಂದು ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಿ ಅವರಿಗೆ ಜಯ ತಗೊಂಬರೋದಕ್ಕೆ, ಅವರ ಒಂದು ಬೇಡಿಕೆಯನ್ನು ಈಡೇರಿಸೋದಕ್ಕೆ ತಾವು ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಸರ್, ಇದು ನಿರ್ಲಕ್ಷ್ಯ ಅಂತ ಹೇಳೋದಕ್ಕಿಂತ ನಾನು ಇವ್ರಿಗೆ ಬೇಜವಾಬ್ದಾರಿ ಅಥವಾ ಏನೋ ತಾತ್ಸಾರ ಅನ್ಸುತ್ತೆ. ಬಹುಶಃ ಸೈನಿಕರು ಅಂತಂದ್ರೆ ಬೆಲೆ ಇಲ್ಲ ಅಂತ ಅನಿಸ್ತಾ ಇದೆ. ಈ ಒಂದು ಕೆಲಸಗಳು ನೋಡ್ತಾ ಇದ್ದಾಗ, ಅವರ ಒಂದು ಏನು ಈ ಒಂದು ಕಾರ್ಯಗಳಿಗೆ ನೋಡ್ತಾ ಇದೀವಲ್ಲ, ನೋಡಿದಾಗ ಸೈನಿಕರು ಅಂತಂದ್ರೆ ಎಲ್ಲೂ ಅವ್ರಿಗೆ ಗೌರವ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಸೊ ಆಮೇಲೆ ಆ ಲಂಚ ಅಂತ ಹೇಳಿ ಹಿಡ್ಕೊಟ್ರಲ್ಲ, ಬಹುಶಃ ಇದರಿಂದ ಅವ್ರಿಗೆ ಏನಂತಾರೆ ಅದನ್ನ, ನುಂಗಲಾರದ ತುತ್ತು ಆಗೋಗ್ಬಿಟ್ಟಿದೆ ಅನ್ಸುತ್ತೆ ಅವ್ರಿಗೆ. ಯಾಕಂದ್ರೆ ಎಲ್ರಿಗೂ ಗೊತ್ತಿರೋಂಗೆ, ನಾನೇನ್ ಹೇಳ್ಬೇಕಾಗಿಲ್ಲ, ಎಲ್ಲೆಲ್ಲಿ ಲಂಚ ನಡೀತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಜಗತ್ ಜಾಹೀರಾಗಿದೆ. ಅದನ್ನ ನಾನು ಬಿಡಿಸಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ತಾವು ಯಾರಾದ್ರೂ ಬಂದು ಯಾವಾಗ ರೇಡ್ ಮಾಡಿದ್ರು ಸಹ ಎಲ್ಲಾದ್ರೂ ಅದ್ರ ಮಾಹಿತಿ ಸಿಗುತ್ತೆ. ಆದ್ರೂ ಇಂಥ ವಿಚಾರದಲ್ಲೂ ಸಹ ಈ ಒಂದು ರೀತಿಯಲ್ಲಿ ಧೋರಣೆ ತೋರುವಂತದ್ದು ಬಹಳ ನೋವಿನ ಸಂಗತಿ. ಅದು ಮಾಡಬಾರ್ದಾಗತ್ತೆ ಸರ್. ನೋಡಿ, ಶಿವಾನಂದ ರೆಡ್ಡಿ ಅವರು ಇವತ್ತು ಶನಿವಾರ ಮತ್ತು ನಾಳೆ ಭಾನುವಾರ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ಅಂದ್ರೆ ವಿಜಯ್ ದಿವಸ್ ಮಾಡಬೇಕು ಅಂತ ಹೇಳಿ ವಿಜಯ್ ದಿವಸ್ನ ಇಲ್ಲಿ ಶೋಕಾಚರಣೆ ಪರಿಸ್ಥಿತಿ ಆಗೋಗಿದೆ. ಇವತ್ತಿನ ದಿನ ಇಲ್ಲಿ ಅವರು ಒಂದು ತನ್ನ ಹೋರಾಟವನ್ನ ಮುಂದುವರಿಸಿದ್ದಾರೆ. ಆದ್ರೆ ಈ ಹೋರಾಟದಲ್ಲಿ ತಾಲೂಕು ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟ DC, DCಗಳು ಯಾರು ಇಲ್ಲಿ ಬಂದಿಲ್ಲ. ಆದ್ರೆ ಗೌರಿಬಿದ್ನೂರಲ್ಲಿ ಇವತ್ತು ರಜಾ ಅಲ್ವಾ, ಎಲ್ಲರಿಗೂ ಸರ್ಕಾರಿ ರಜಾ. ಗೌರಿಬಿದ್ನೂರಲ್ಲಿ ಒಬ್ಬ ರಾಜಕೀಯ ವ್ಯಕ್ತಿ, ಸಂಬಂಧಪಟ್ಟ ಮಂತ್ರಿ ಅಥವಾ ಒಬ್ಬ MLA ಅಲ್ಲಿ ಹೋಗಿ ಒಂದು ಯಾವುದೋ ಒಂದು ಕಾರ್ಯಕ್ರಮ ಇದೆ ಅಂತಂದಾಗ ಅಲ್ಲಿ DC ಹೋಗ್ತಾರೆ, AC ಹೋಗ್ತಾರೆ, ಇಲಾಖೆ ಎಲ್ಲಾ ಮುತ್ಸದ್ದಿಗಳೆಲ್ಲರೂ ಸಹ ಅಲ್ಲಿ ಹೋಗ್ತಾರೆ. ಅಂದ್ರೆ ಇಲ್ಲಿ ಸೈನಿಕರಿಗೆ ಏನ್ ಬೆಲೆ ಕೊಡ್ತಾ ಇದ್ದೀರಾ ಅನ್ನೋದನ್ನ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಸಮಾಜಕ್ಕೆ ತಾವು ಏನು ಸಂದೇಶವನ್ನು ನೀಡ್ತಾ ಇದ್ದೀರಾ? ಅಂದ್ರೆ ಸೈನಿಕರಿಗೆ ಬೆಲೆನೇ ಇಲ್ವಾಗಿದ್ರೆ ರಾಜಕೀಯವಾಗಿ ಹೋದ್ರೆ ಸಾಕು, ಎಲ್ಲಾನು ರಾಜಕೀಯ ಆಗ್ಬಿಡ್ಬೇಕಾ? ಅಲ್ಲಿ ಅಂದ್ರೆ ಸಾಕು ಗಂಟು ಮೂಟೆ ಕಟ್ಕೊಂಡು ಟಕ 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 ಅಂತ ಓಡೋಗ್ತೀರಿ. ಇವ್ರ ಪರಿಸ್ಥಿತಿ ಏನು ಅಂತ ಹೇಳಿ ಸ್ವಲ್ಪ ಮಟ್ಟಕ್ಕಾದ್ರೂ ಚೂರಾದ್ರೂ ಮಾನವೀಯತೆ ಇರ್ಬೇಕ್ರಿ ಅಧಿಕಾರಿಗಳಿಗೆ. ಸ್ವಲ್ಪ ಅವ್ರನ್ನು ಗಮನಿಸಬೇಕು ಅಲ್ವಾ? ಸೊ ಈ ವಿಚಾರದಲ್ಲಿ ಯಾಕೋ ಅಧಿಕಾರಿಗಳ ಮೇಲೆ ನಮ್ಗೆ ನಿಜವಾಗ್ಲೂ ಬಹಳ ಬೇಜಾರಾಗಿದೆ, ಬೇಸರ ಬೇಸರ ತಗೊಂಡ್ಬರ್ತಾರೆ ಅಂತ ವಿಚಾರಗಳಿವೆಲ್ಲ. ನಾಳೆ ಭಾನುವಾರ ಶಿವಾನಂದ ರೆಡ್ಡಿ ಅವರು ಸೈನ್ಯದಲ್ಲಿದ್ದಂಥವ್ರು, ಹಿಂದೆ ಹೆಜ್ಜೆ ಇಡುವಂತ ಮಾತೇ ಇಲ್ಲ ಅನ್ನುವಂತ ಅವ್ರ ಮುಖಾಂತರ ತಿಳ್ಕೊಂಡಿದೀವಿ. ಖಂಡಿತವಾಗಿ ಅವ್ರು ಮುಂದುವರಿಸ್ತಾರೆ. ನಾವು ಅವ್ರ ಜೊತೆ ಇದ್ದೇ ಇರ್ತೀವಿ. ಇವತ್ತಿಂದಲ್ಲ, ಯಾವತ್ತು ಯಾವಾಗ ಅವರು ನಮ್ಮ ಅವಶ್ಯಕತೆ ಅಂತ ನಮ್ಗೊಂದು ಕರೆ ಮಾಡೋದು ಸಾಕು, ನಾವೆಲ್ಲರೂ ಸಹ ಅಲ್ಲಿ ಅವ್ರ ಜೊತೆ ನಾವು ಇರ್ತೀವಿ. ಒಂದು ಇವತ್ತು ನಾಳೆ ನೋಡ್ತೀವಿ. ಸೋಮವಾರದ ನಂತರ ನಾವು ಎಲ್ಲಾ ಸಂಘಟನೆಗಳನ್ನ ಸೇರಿಸಿ, ಎಲ್ಲಾ ಸಂಘ ಸಂಸ್ಥೆಗಳ ಜೊತೆ ಮಾತಾಡಿ ನಮ್ಮ ಹೋರಾಟ ಸಾರ್ವಜನಿಕವಾಗಿ ಒಂದು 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 ಹಂತಕ್ಕೆ ಯಾವ ರೀತಿ ನಾವು ಮಾಡಬೇಕು ಹಾಗೂ ಇಲ್ಲಿರುವ ಸರ್ಕಾರಗಳಿಗೆ ಅದನ್ನ ಯಾವ ರೀತಿ ತಲುಪಿಸಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿ, ರೂಪುರೇಷೆಗಳನ್ನ ಮಾಡಿ, ನಾವು ಸರ್ಕಾರಕ್ಕೆ ಹಾಗೂ ಗವರ್ನರ್ಗೆ ನಾವು ಮಾಹಿತಿಯನ್ನು ತಲುಪಿಸುವಂತ ನಿಟ್ಟಿನಲ್ಲಿ ಏನೆಲ್ಲ ಕಾರ್ಯಗಳು ಮಾಡಬೇಕಾಗುತ್ತೋ ಅವೆಲ್ಲವನ್ನೂ ಸಹ ನಾವು ಸೋಮವಾರದ ನಂತರ ಖಂಡಿತ ನಾವು ಕೈಗೊಳ್ತೀವಿ. ಇದು ನಾವು ಸರ್ಕಾರಕ್ಕೆ ಕೊಡ್ತಾ ಇರುವಂತ ಅಥವಾ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಹೇಳ್ತಾ ಇರುವಂತ ಒಂದು ಎಚ್ಚರಿಕೆ ಅಂತ ತಾವು ತಿಳ್ಕೋಬಹುದು ಸರ್.